ನನ್ನ ಅದೃಷ್ಟನೋ ಏನು ಅಂತ ಗೊತ್ತಿಲ್ಲ ಇದುವರೆಗೂ ನಾನು ಮಾಡಿರ್ತಕ್ಕಂಥ ಇಷ್ಟು ಸಿನಿಮಾಗಳಲ್ಲಿ ನೀವ್ ಅಬ್ಸರ್ವ್ ಮಾಡ್ದಂಗೆ ಮಾಧ್ಯಮದವರು ನಾನು ಎಲ್ಲಾ ಸಿನಿಮಾಗಳಿಗೂ ಮೊದಲನೇ ಡೈರೆಕ್ಟ್ರು ಮೊದಲನೇ ಬ್ಯಾನರ್ ಮೊದಲನೇ ಪ್ರೊಡ್ಯೂಸರ್ ಯಾರಾಗ್ತಾರೆ ಅವರು ನನ್ನನ್ನೇ ಹುಡ್ಕೊಂಬರ್ತಾರೆ ನನ್ನ ಅದೃಷ್ಟ ಅಂತ ನಾನು ತಿಳ್ಕೊತೀನಿ ಅದೇ ನಿಟ್ಟಿನಲ್ಲಿ ಬಂದಂತದ್ದು ಈ ಸಿನಿಮಾನು ಸಹ ಸೊ ಈ ಸಿನಿಮಾ ಮಾಡೋದಕ್ಕೆ ದೇವರಾಣೆ ನಂಗೆ ಮನ್ಸಿರ್ಲಿಲ್ಲ ಇವತ್ತು ಊಟದ ಬಸ್ ಒಳ್ಳೆ ಹೇಳ್ಬಾರ್ದು ನಿಜ ಹೇಳ್ಬಿಡ್ತೀನಿ ವೇದಿಕೆ ಮೇಲೆ ಸೊ ತರುಣ್ ಫೋನ್ ಮಾಡ್ದ ಫೋನ್ ಮಾಡಿಬಿಟ್ಟು ಒಂದು ಕತೆ ಬಂದಿದೆ ಕೇಳು ಅಂದ ಏನು ಕತೆ ಅಂದೆ ಒಂದು ಫ್ಯಾಮಿಲಿ ಕತೆ ಅಂದೆ ನಾನು ಗುರು ದಯವಿಟ್ಟು ಒಂದು ಫ್ಯಾಮಿಲಿ ಕತೆ ಲವ್ ಸ್ಟೋರಿ ಮಾಡಿ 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 ಬೇಜಾರಾಗಿಬಿಟ್ಟಿದೆ ಔಟ್ ಆಫ್ ದಿ ಬಾಕ್ಸ್ ಏನಾದ್ರು ಕತೆ ಇದ್ರೆ ಹೇಳು ನಾನು ಮಾಡ್ತೀನಿ ಅಂದೆ ಒಂದು ಮಾತು ಹೇಳ್ದ ಮಗ ನಿಂಗೆ ಔಟ್ ಆಫ್ ದಿ ಬಾಕ್ಸ್ ಕತೆ ಆದ್ರೇನು ಫ್ಯಾಮಿಲಿ ಕತೆ ಆದ್ರೇನು ಕತೆ ಕತೆ ಚೆನ್ನಾಗಿರ್ಬೇಕಷ್ಟೇ ನಿನಗೆ ಕೇಳು ಇಷ್ಟ ಆದರೆ ಮಾಡು ಇಲ್ಲಾಂದ್ರೆ ಬೇಡ ಆಮೇಲೆ ಏನೋ ಮಾತಾಡೋಣ ಅಂದ ಸರಿ ಆಯಿತು ಒಂದೆ ಸರಿ ಬಂದು ರಂಜನಿ ಅವರು ಕತೆ ಹೇಳಿದ್ರು ಗೊತ್ತಿಲ್ಲ ಸಿನಿಮಾ ತನಗೇನ್ ಬೇಕು ಅದೇ ತಗೊಳುತ್ತೆ ಅನ್ನೋದಕ್ಕೆ ಸಾಕ್ಷಿ ಕತೆ ಅನ್ನೋದು ಅಷ್ಟು ನನಗೆ ಸೆಳ್ಕೊಂಡಿದ್ದು ಹೌದು ಒಂದು ಫ್ಯಾಮಿಲಿ ಕತೆ ಆದ್ರೂ ಸಹ ಇಷ್ಟು ಚೆನ್ನಾಗಿ ಫಸ್ಟ್ ಟೈಮು ಡೈರೆಕ್ಷನ್ ಮಾಡ್ತಾರಂತ ಒಂದು ಹೆಣ್ಮಗು ಇಷ್ಟು ಚೆನ್ನಾಗಿ ಕತೆ ಬರ್ದಿದೆ ಅನ್ನೋದು ಬಹಳಷ್ಟು ಇಷ್ಟ ಆಯ್ತು ನೆಕ್ಸ್ಟ್ ಒಂದು ತರುಣ್ ಹೇಳಿದ್ದು ಅಂದ್ರೆ ಅವನ ಹೊಸ ಟೀಮು ಅವ್ರಿಗೊಂದು ಸಪೋರ್ಟ್ ಬೇಕು ಅವ್ರು ಯಾರನ್ನ ಹಾಕೊಂಡ್ರೆ ಏನೋ ಅದು ಅದೇನೋ ಆಗಲ್ಲ ಒಂದು ಹೊಸ ಟೀಮ್ ಬಂದಿದೆ ಎಷ್ಟೋ ಜನಕ್ಕೆ ಸಪೋರ್ಟ್ ಮಾಡಿದೆ ಅವ್ರು ಸಪೋರ್ಟ್ ಮಾಡು ಅವರೇ ಪಾಪ ಒಂದಷ್ಟು ದುಡ್ಡು ಇಟ್ಕೊಂಡು ಏನೋ ತುಂಬ ವರ್ಷಗಳಿಂದ ಕತೆ ಪುಸ್ತಕಗಳು ಬರ್ಕೊಂಡು ಡೈರೆಕ್ಟರ್ ಆಗ್ಬೇಕಂತ ಬಂದಿದ್ದಾಳೆ ಒಂದು ರೈಟರ್ ಆಗ್ಬೇಕಂತ ಬಂದಿದ್ದಾಳೆ ಪ್ರೂವ್ ಮಾಡ್ಕೋಬೇಕು ಅಂತಿದ್ದಾಳೆ ನೀನು ಸಪೋರ್ಟ್ ಮಾಡಿಲ್ಲ ಅಂದರೆ ಹೆಂಗೆ ಅಂತ ಸೊ ಅದೆಲ್ಲನೂ ನಂಗೆ ಸ್ಟ್ರೈಕ್ ಆಗಿ ಹೌದಲ್ವಾ ಒಳ್ಳೇದೇನಾದರೂ ಬಂದ ಖಂಡಿತವಾಗ್ಲೂ ನಾನು ಸಪೋರ್ಟ್ ಮಾಡ್ಬೇಕಂತ ಹೇಳಿ ಆ ಒಂದು ಕಾರಣಕ್ಕೆ ಸಪೋರ್ಟ್ ಮಾಡಿದೆ ಸಪೋರ್ಟ್ ಮಾಡಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಕತೆ ನನ್ನ ಅಷ್ಟೊಂದು ಸೆಳ್ಕೊಳ್ತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸೊ ಒಂದೊಂದ್ಸರಿ ಹೆಂಗ್ ಆಗ್ಬಿಡುತ್ತೆ ಅಂದ್ರೆ ಈ ಸಿನಿಮಾದಲ್ಲಿ ಅಹ್ ನನಗನ್ಸೋದು ತುಂಬಾ ಕಿತ್ತಾಡ್ತಾ ಇರ್ತೀವಿ ನಾವು ಎಂಟೈರ್ ಟೀಮ್ ಯಾವ ತರ ಕಿತ್ತಾಡ್ತೀವಿ ನೋಡ್ತು ಅಂದ್ರೆ ಯಾರ ಅನ್ಪ್ರೊಫೆಷನಲ್ ಟೀಮ್ ಗಳು ಇವ್ ಕತೆ ಮಾಡಕ್ ಬರಲ್ಲ ಸಿನ್ಮಾ ಮಾಡದಕ್ಕೆ ಬರಲ್ಲ ಹಿಂಗ ಕಿತ್ತಾಡ್ತಾ ಇರ್ತವೆ ಅಂತ ನೀವು ಅನ್ಕೊಂಡ್ಬಿಡ್ತೀರಿ ಆ ರೇಂಜ್ ನಾವು ಕಿತ್ತಾಡ್ತಾ ಇರ್ತೀವಿ ದ ಬ್ಯೂಟಿ ಏನು ಅಂದ್ರೆ ಇಲ್ಲಿ ಯಾರ್ದು ಏನು ಪರ್ಸನಲ್ ವಿಚಾರ ಕಿತ್ತಾಡ್ತಾ ಇರಲ್ಲ ಎಲ್ಲಾರು ಸಿನಿಮಾಗೋಸ್ಕರ ಕಿತ್ತಾಡ್ತಾ ಇರ್ತಾರೆ ನಮ್ ಸುಧಾಕರ್ ಶೆಟ್ರು ಏನೋ ಒಂದು ಬ್ಯೂಟಿಫುಲ್ ಆಗಿ ಬ್ಲಾಕ್ ಇಡ್ಬೇಕು ಅದಕ್ಕೆ ಏನೋ ಕಿತ್ತಾಡ್ತಾ ಇರ್ತಾರೆ ನಮ್ಮ ಜಡೇಶ್ ಅವ್ರಿಗೆ ಅವ್ರಿಗೇನೋ ಸೀನ್ ಏನೋ ಒಂಥರ ಚೆನ್ನಾಗಿ ಬರ್ಬೇಕು ಅವ್ರು ಕಿತ್ತಾಡ್ತಾ ಇರ್ತಾರೆ ರಂಜಿನಿ ಅವರಿಗೆ ನೀವು ಬರೀ ಶಾರ್ಟ್ ಬ್ಯೂಟಿ ನೋಡ್ತೀರಾ ಶಾರ್ಟ್ ಬ್ಯೂಟಿ ಅಲ್ಲ ನನಗೆ ಕಂಟೆಂಟ್ ಬೇಕು ಎಮೋಷನ್ ಈ ತರ ಬೇಕಂತ ಅವ್ರು ಕಿತ್ತಾಡ್ತಾ ಇರ್ತಾರೆ ಹೀಗೆ ಎಲ್ಲಾರು ಕಿತ್ತಾಡ್ತಾ ಕಿತ್ತಾಡ್ತಾ ಫೈನಲ್ ಅಲ್ಲಿ ಒಂದು ಬ್ಯೂಟಿಫುಲ್ ಒಂದು ಥಾಟ್ ಒಂದು ಶಾರ್ಟ್ ಹೆಂಗ್ ಬರುತ್ತೆ ಅಂದ್ರೆ ಅದು ಈ ಸಿನಿಮಾದ ಬ್ಯೂಟಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ರಂಜಿನಿ ಅವ್ರು ಹೇಳಿದಾಗೆ ಯಶೋ ಸರಿ ನನ್ನ ನಿಂತಿದ್ರು ನಾನು ಟೆರೆಸ್ ಮೇಲೆ ವಾಕ್ ಮಾಡ್ತಾ ಇರ್ಬೇಕಾದ್ರೆ ಶೂಟಿಂಗ್ ಮುಗಿಸ್ಕೊಂಡ್ ಬಂದಿರ್ತೀನಿ ಯಾವ್ದೋ ಒಂದ್ ಸೀನ್ ನನ್ಗೆ ಎಮೋಷನ್ ಮಾಡ್ತಾ ಇರತ್ತೆ ಅಳ್ತಾ ಇರ್ತೀನಿ ಅವ್ಳು ಕೇಳ್ತಾ ಇದ್ದೆ ಯಾಕ್ರಿ ಏನ್ರಿ ಐತೆ ಅಳ್ತಾ ಇದೀರ ಇಲ್ಲ ಸೀನ್ ನನ್ಗೆ ಮರೆಯೋದಕ್ಕೆ ಆಗ್ತಾ ಇಲ್ಲಕ್ಕ ತುಂಬಾ ಎಮೋಟ್ ಮಾಡುತ್ತೆ ಅಂತೆಲ್ಲ ರಂಜಿನಿ ಅವ್ರ ಏನೋ ಒಂದು ಡೈಲಾಗ್ ಶೀಟ್ ಕಳ್ಸಿ ನೆಕ್ಸ್ಟ್ ಡೇ ಏನೋ ಒಂದು ಡೈಲಾಗ್ ಇದು ಮಾಡ್ಬೇಕು ಅದನ್ನ ನೋಡಿ ಎಮೋಟ್ ಆಗ್ತಾ ಇರ್ತೀನಿ ಇನ್ನೆಲ್ಲ ನೋಡ್ರೆ ಸುಮ್ ಸುಮ್ನೆ ಮಲಗಿತವನು ಒಂಥರ ನಗು ಬರ್ತಾ ಇರತ್ತೆ ಸೊ ನನ್ನ ಹೆಂಡತಿ ಮಕ್ಕಳೆಲ್ಲ ಏನು ಹುಚ್ಚನ ಇವನು ಅಂತ ಇರ್ತಾರೆ ಆ ರೀತಿಯಾಗಿ ಸ್ಕ್ರಿಪ್ಟ್ ನನ್ನ ಮೋಟಿವೇಟ್ ಮಾಡ್ತಾ ಇದೆ ಅಂತ ಒಂದು ತಂಡ ತಂಡ ಜೊತೆನಲ್ಲಿ ಕೆಲಸ ಮಾಡ್ತಾರ ನಿಜಕ್ಕೂ ನನಗೆ ಖುಷಿ ತಂದು ಸೊ ಹಾಗಾಗಿನೇ ಈ ಸಿನಿಮಾವನ್ನ ಒಪ್ಕೊಂಡೆ ಸಿನಿಮಾ ತುಂಬಾ ಚೆನ್ನಾಗಿ ಬರ್ತಾ ಇದೆ ಜಡೇಶ್ ಅವರು ಮೊದಲನೇ ಬಾರಿಗೆ ಹಂಪಿ ಪಿಕ್ಚರ್ಸ್ ಅನ್ನೋ ಒಂದು ಬ್ಯಾನರ್ನ ಓಪನ್ ಮಾಡಿದ್ದಾರೆ ಒಳ್ಳೇದಾಗ್ಲಿ ನಿಮ್ಗೆ ಜಡೇಶ್ ಸರ್ ಅದ್ಭುತವಾದಂತ ಪ್ರೊಡ್ಯೂಸರ್ ಆಗಿ ಕನ್ನಡ ಚಿತ್ರರಂಗಕ್ಕೆ ಅಂಡ್ ರಂಜಿನಿಯವ್ರಿಗೂ ಶುಭಾಶಯಗಳು ಫಸ್ಟ್ ಟೈಮ್ ಒಂದು ಡೈರೆಕ್ಷನ್ ಫೀಲ್ಡ್ ಗೆ ಬಂದಿದಿರ ಅದ್ಭುತವಾದ ಯಶಸ್ವಿ ನಿರ್ದೇಶಕಿಯಾಗಿ ಕನ್ನಡ ಸಿನಿಮಾ ರಂಗಕ್ಕೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ ಅಂಡ್ ವಿಹಾನ್ ಅವನ್ ಹೆಂಗೆ ಅಂದ್ರೆ ಆಫ್ ಸ್ಕ್ರೀನ್ ಮಗ ಹೋಗಿ ನನ್ಗೆ ನಿಜವಾಗ್ಲೂ ಅಷ್ಟೊಂದು ಎಮೋಷನಲ್ ಬಾಂಡಿಂಗ್ ಅಲ್ಲಿ ಕನ್ಸಲ್ ಕನ್ಸಲೆಲ್ಲಾ ಬರೋಕ್ ಶುರು ಆಗ್ಬಿಟ್ಟಿದ್ದಾನ ಅವನನ್ನ ಯಾಕಂದ್ರೆ ಅವ್ನ ಅವನ ಬಾಂಡಿಂಗ್ ಆ ರೀತಿ ಆಗೋಯ್ತು ಸಿನಿಮಾದಲ್ಲಿ ಅಹ್ ಅದೇನೇ ತುಂಬಾ ದಿನ ಇದ್ದು ಇದ್ದು ಜೊತೆನಲ್ಲಿ ಈಗ ಅವನಿಗೆ ಸ್ನಾನ ಮಾಡಿಸೋದ್ರಿಂದ ಹಿಡಿದು ತಲೆ ಬಾಸ್ಸೋದ್ರಿಂದ ಏನು ಮಾಡ್ತಾ ಇದೀನಿ ಅದೆಲ್ಲ ಫ್ಲಾಶ್ ಬ್ಯಾಕ್ ನನ್ನ ಮಕ್ಳಿಗೆ ನಾನು ಏನ್ ಮಾಡ್ತಾ ಅದು ಬಂದು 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 ನಿಜವಾಗ್ಲೂ ಒಂದ್ ಮಗನ್ ತರನೇ ಒಂದ್ ಬಾಂಡಿಂಗ್ ಅವ್ನ ಜೊತೆನಲ್ಲಿ ಆಗೋಯ್ತು ಇವತ್ತು ಅವನು ಹೆಂಗಾಗೋಗಿದ್ದಾನೆ ಅಂದ್ರೆ ಕುತ್ಕೊಳ್ಳೋ ಅಂದ್ರೆ ಇಲ್ಲ ನಾನು ಈ ಈ ಕೂತಿದೆ ಅಂತ ಕಂಟಿನ್ಯೂಟಿ ಹೇಳೋ ರೇಂಜ್ ಆಗಿಬಿಟ್ಟಾನೇಂಜ್ ಸೊ ಹಾಗಾಗಿ ನನ್ನ ಡೈಲಾಗ್ ಏನು ಕರೆಕ್ಟ್ ಆಗಿ ಹೇಳದ್ನ ನಾನು ಲಾಸ್ಟ್ ಟೈಮ್ ಆ ತರ ಹೇಳಿರಲಿಲ್ಲ ಈ ತರ ಹೇಳಿದೀನಿ ಅನ್ನೋ ರೇಂಜ್ ಅವನು ಒಂದು ಶಾರ್ಪ್ ಆಗಿ ಹೋಗಿದ್ದಾನೆ ಪ್ರೊಫೆಷನಲ್ ಆಗಿ ರಂಜನಿ ರಂಜನಿಯವ್ರು ಹೇಳಿದಾಗೆ ಅವನು ಏನೇ ಫೀಲಿಂಗ್ ಇದ್ರು ಅಂದ್ರೆ ಮನೆಗೆ ಹೋಗ್ಬೇಕು ಅವನು ಮಕ್ಕಳು ವಯಸ್ಸು ಸಹಜ ಅದು ಕ್ರಿಕೆಟ್ ಬರ್ತಾ ಇರ್ತದೆ ಟಿವಿನಲ್ಲಿ ಅವನು ಕ್ರಿಕೆಟ್ ಇರುತ್ತೆ ನಾವ್ ರಾತ್ರಿ ಎರಡು ಗಂಟೆ ಹಾಕೊಂಡ್ರು ರುಬ್ತಾ ಇರ್ತೀವಿ ಪಾಪ ಅವ್ನು ಕ್ರಿಕೆಟ್ ನೋಡ್ಬೇಕು ಬಟ್ ಆ ಪೇಜರ್ ಎಲ್ಲ ಎಲ್ಲೂ ತೋರಿಸಿಕೊಳ್ಳಲ್ಲ ಮುಂದೆ ಬಂದಿದುಳೆ ತುಂಬಾ ಪ್ರೊಫೆಷನಲ್ ಆಗಿ ನಿಂತ್ಕೊಂಡು ಪ್ರೊಫೆಷನಲ್ ಆಕ್ಟರ್ ತರ ಆಕ್ಟ್ ಮಾಡ್ತಾನೆ ಅವನು ಆ ರೀತಿಯಾಗಿ ಹೋಗಿದ್ದಾನೆ ಆ ಥ್ಯಾಂಕ್ಸ್ ಕಣ ನನ್ನ ಜೊತೆ ಅಷ್ಟು ಚೆನ್ನಾಗಿ ನೀನು ಕೋಆಪರೇಟ್ ಮಾಡ್ತಾ ಇರೋದಕ್ಕೆ ಯು ಆಲ್ ದ ಬೆಸ್ಟ್ ತುಂಬಾ ದೊಡ್ಡ ಸೂಪರ್ ಸ್ಟಾರ್ ಸೂಪರ್ ಸ್ಟಾರ್ ಆಗು ಕನ್ನಡ ಅಂತ ಹಾರೈಸ್ತೀನಿ ಅಂಡ್ ನನ್ನ ಪಾತ್ರದ ಬಗ್ಗೆ ಅವರು ಆಲ್ರೆಡಿ ಸ್ವಲ್ಪ ಹೆಂಟನ್ನ ಕೊಟ್ಟರು ನಿಮಗೂ ನಮಗೂ ಎಲ್ಲ ಗೊತ್ತಿರುವ ಹಾಗೆ ಇವತ್ತು ಹಳ್ಳಿಯಿಂದ ಹುಡುಗರು ಬರ್ತಾರೆ ಹುಡುಗರು ಬಂದು ಕೆಲವರು ಕ್ಯಾಬ್ ಓಡಿಸ್ತಾ ಇರ್ತಾರೆ ಕೆಲವರು ಪೆಟ್ರೋಲ್ ಬ್ಯಾಂಕ್ ಅಲ್ಲಿ ಕೆಲಸ ಮಾಡ್ತಾರೆ ಕೆಲವರು ಹೋಟೆಲ್ ಸಪ್ಲೈಯರ್ ಗಳಾಗಿರ್ತಾರೆ ಇದ್ ಯಾವ ಕೆಲಸನ ತಪ್ಪು ಅಂತ ನಾನು ಖಂಡಿತವಾಗ್ಲೂ ಹೇಳಲ್ಲ ಆದ್ರೆ ಊರಲ್ಲಿ ಅವ್ರಿಗೆ ಹೊಲಗಳಿರುತ್ತೆ ಗದ್ದೆಗಳಿರುತ್ತೆ ಅವ್ರದೇ ಆದಂತ ಕೆಲಸ ಇರುತ್ತೆ ಮತ್ತೆ ಹೈನುಗಾರಿಕೆ ಇರುತ್ತೆ ಅದನ್ನೆಲ್ಲ ಬಿಟ್ಟು ಅವರು ಬೆಂಗಳೂರಿಗೆ ಬರೋದ್ ಕಾರಣ ಏನು ಅಂದ್ರೆ ಒಂದೇ ಒಂದಕ್ಕೆ ನಾವು ಸಿಟಿನಲ್ಲಿ ಜೀವನ ನಡೆಸ್ತಾ ಇದ್ದೀವಿ ಅನ್ನೋದು ಒಂದು ಹೆಮ್ಮೆ ಅನ್ನೋ ತಲೆನಲ್ಲಿ ಇಟ್ಕೊಂಡು ವಿಷಯನ ಬರ್ತಾರೆ ಸೊ ಅಂತವ್ರಿಗೆ ಈ ಸಿನಿಮಾ ನೋಡಿ ನನ್ನ ಪಾತ್ರ ನೋಡಿ ಕನೆಕ್ಟ್ ಆಗುತ್ತೆ ಬಹುಶಃ ಇಲ್ಲಿಂದ ಒಂದು ಅಷ್ಟ ಜನ ಮತ್ತೆ ಹಳ್ಳಿಗೆ ಹೋಗಿ ನಮ್ಮ ಒಂದು ನೆಲದ ಸೊಗಡು ಏನಿದೆ ಅನ್ನೋದು ಅರ್ಥ ಆಯ್ತು ಅಂದ್ರೆ ಈ ಸಿನಿಮಾ ಮಾಡೋದಕ್ಕೂ ಈ ಪಾತ್ರ ಮಾಡಿದಕ್ಕೂ ನಾನು ಸಾರ್ಥಕ ಅಂತ ತಿಳ್ಕೊಳ್ತೀನಿ ನಾನು ಹೇಳ್ದಾಗೆ ಈ ಸಿನಿಮಾ ಒಪ್ಕೊಳ್ಳೋದಕ್ಕೆ ನನಗಿಷ್ಟ ಇಷ್ಟ ಒಪ್ಕೊಂಡೆ ಇವತ್ತು ನನಗೊಂದು ಯಾವ ರೀತಿ ಆಟಿಟ್ಯೂಡ್ ಸ್ಟಾರ್ಟ್ ಆಗೋಗಿದೆ ಅಂದ್ರೆ ನಾನು ಬೇಡ ಅಂತ ಬಗ್ಗೆ ಇವತ್ತು ನನಗೊಂದು ಆಟಿಟ್ಯೂಡ್ ಶುರು ಆಗೋಗಿದೆ ಯಾಕಂದ್ರೆ ಕಂಟೆಂಟ್ ಅಷ್ಟೊಂದು ಸ್ಟ್ರಾಂಗ್ ಆಗಿದೆ ಹಂಗಿದೆ ಇನ್ ನಾವೆಲ್ಲ ಸೇರಿ ಇಂಥ ಕೆಲಸ ಮಾಡಿದೀವಯ್ಯ ಅನ್ನೋ ರೇಂಜ್ಗೆ ಒಂದು ಆಟಿಟ್ಯೂಡ್ ಶುರು ಆಗೋಗಿದೆ ನನಗೆ ಸೊ ಹಾಗಾಗಿ ಅದ್ಭುತವಾದಂತ ಒಂದು ಸಿನಿಮಾ ಖಂಡಿತವಾಗ್ಲೂ ಆಗುತ್ತೆ ಇದನ್ನ ನಾನು ಪ್ಲೀಸಿಂಗ್ ಮಾಡೋದಕ್ಕೋಸ್ಕರನೋ ಅಥವಾ ಕೇಳೋದಕ್ಕೋಸ್ಕರನೋ ನಮ್ಮ ಸಿನಿಮಾ ಬಗ್ಗೆ ಅಟೆನ್ಷನ್ ಕ್ರಿಯೇಟ್ ಮಾಡೋದಕ್ಕೋಸ್ಕರನೋ ಹೇಳ್ತೇ ಅಲ್ಲ ಡೈರೆಕ್ಟರ್ ನೀವು ಹೇಳಿದಾಗೆ ನಮ್ಮೆಲ್ಲರೂ ಒಂದು ಪರಿಶ್ರಮ ಆ ಪರವಣಿಗೆಗೆ ಒಂದು ಶಕ್ತಿ ಇದೆ ಆ ಒಂದು ಶಕ್ತಿ ಇದೆ ಸೊ ಹಾಗಾಗಿ ನಮಗೆಲ್ಲ ಈ ಸಿನಿಮಾದಲ್ಲಿ ಪಾತ್ರ ಮಾಡೋದಕ್ಕೆ ಬಹಳಷ್ಟು ಹೆಮ್ಮೆ ಅನ್ನಿಸ್ತಾ ಇದೆ ಯು ಸೋ ಮಚ್ ನನ್ನ ಹುಟ್ಟಿದ ಹಬ್ಬಕ್ಕೆ ಎಲ್ಲರೂ ಬಂದು ಶುಭವನ್ನು ಹಾರೈಸಿದಿರ ಗುರು ಸರ್ ಬಂದಿದ್ದಾರೆ ಜಗದೀಶ್ ಗೌಡರು ಬಂದಿದ್ದಾರೆ ಎಸ್ ಗೌಡರು ಬಂದಿದ್ದಾರೆ ಕೃಷ್ಣ ಸಾರ್ಥಕ್ ಅವರು ಬಂದಿದ್ದಾರೆ ಮತ್ತೆ ಗೆಳೆಯ ಅಜಯ್ ಬಂದಿದ್ದ ನೀವೆಲ್ಲರೂ ಸಹ ಆ ತುಂಬು ಹೃದಯದ ಧನ್ಯವಾದಗಳು ಇನ್ನೇನಾದರೂ ಆಲ್ಮೋಸ್ಟ್ ಯಾರು ಟೈಟಲ್ ಬಗ್ಗೆನಾ ಅಲ್ಲ ಅಲ್ಲ ಮ್ಯೂಸಿಕ್ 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 ಬಗ್ಗೆನಾ ಸಿ ಮ್ಯೂಸಿಕ್ ಬಗ್ಗೆ ನಾನು ಬೇಡ ಅಂತಾನೆ ಮಾತಾಡೋದನ್ನ ಹೋಗ್ಲಿಲ್ಲ ಮಾತಾಡೋದು ಯಾಕಂದ್ರೆ ಒಂಥರ ಪರ್ವತ ಅವ್ರು ಹಿಮಾಲಯ ಪರ್ವತ ಅವ್ರ ಬಗ್ಗೆ ಮಾತಾಡೋಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ ಯಾಕಂದ್ರೆ ಸಣ್ಣ ವಯಸ್ಸಿಂದ ನಮ್ಮ ಮನೆಯಲ್ಲಿ ಟೇಪ್ ರೆಕಾರ್ಡ್ಗಳು ಏನು ಇಲ್ದೇ ಇರೋ ಟೈಮಲ್ಲಿ ಯಾರದೋ ಮನೆಯಲ್ಲಿ ರೇಡಿಯೋನಲ್ಲಿ ಹಾಡು ಬರ್ತಾ ಇದ್ರೆ ಹೋಗಿ ಅಲ್ಲಿ ನಿಂತ್ಕೊಂಡು ಆ ಕಾರ್ಯಕ್ರಮ ಮುಗಿಯೋವರೆಗೂ ನಾವಲ್ಲಿ ಕಿವಿಯಲ್ಲಿ ನಿಂತ್ಕೊಂಡು ಕೇಳಿಸ್ಕೊಂಡು ಬರ್ತಾ ಇದ್ದಂಥ ದಿನಗಳಲ್ಲಿ ಅವತ್ತಿಂದ ಅವರು ನಮ್ಮ ಮೇಲೆ ಪ್ರಭಾವವನ್ನು ಬೀರಿದ್ದಾರೆ ಅಂತ ಅದ್ಭುತವಾದ ಮ್ಯೂಸಿಕ್ ಮಾಸ್ಟ್ರೋ ಇವತ್ತು ನನ್ನ ಸಿನಿಮಾಗೆ ಸಂಗೀತ ಮಾಡ್ತಾ ಇದ್ದಾರೆ ಅಂದ್ರೆ ಇದು ಯಾವುದೋ ಜನ್ಮದ ಪುಣ್ಯ ಅಂತ ನಾನು ಅನ್ಕೊಳ್ತೀನಿ ಸಿ ಇಳೆಯ ರಾಜ ಸರ್ ಅಂದ್ರೆ ಇಸ್ ನಾಟ್ ಒಂದು ಸಾಮಾನ್ಯವಾದಂತ ಒಂದು ವ್ಯಕ್ತಿತ್ವ ಅಲ್ಲ ಅದೇನೋ ಒಂದು ಕನೆಕ್ಷನ್ ಇರಬೇಕು ಏನೋ ಒಂದು ಸೆಳೆತ ಇರಬೇಕು ಒಂದು ಸಾವಿರ ಜನ ಹೋಗಿ ಅವ್ರ ಹತ್ರ ನಾವು ಕತೆ ಹೇಳ್ತೀವಿ ನಾವು ಮ್ಯೂಸಿಕ್ ಮಾಡು ಅಂದ್ರು ಅವ್ರ ಯಾವುದೇ ಕಾರಣಕ್ಕೂ ಕತೆ ಇಷ್ಟ ಆಗ್ಲಿಲ್ಲ ಅಂದ್ರೆ ಮಾಡಲ್ಲ ಅದು ನಿಮ್ಮೆಲ್ರಿಗೂ ಎಲ್ರಿಗೂ ಗೊತ್ತಿರುವಂತ ವಿಷಯ ಅಂಥದ್ರಲ್ಲಿ ಒಂದು ಹೆಣ್ಮಗು ಬಂದು ಅವ್ರನ್ನೇ ಕರೆದು ನಿನ್ ಕತೆ ಹೇಳಮ್ಮ ಅಂತ ಕತೆ ಕೇಳ್ಬಿಟ್ಟು ಈ ಕತೆ ನನ್ಗೆ ಇಷ್ಟ ಆಯ್ತು ಈ ಕತೆಗೆ ನಾನು ಮ್ಯೂಸಿಕ್ ಮಾಡ್ಲಾ ಅಂತ ಕೇಳೋದಿದೆ ಅಂದ್ರೆ ಅದು ಖಂಡಿತವಾಗ್ಲೂ ಸಹ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಅಂತಾನೆ ಖಂಡಿತವನ್ನ ಕೇಳ್ತಿದ್ರು ಇಟ್ಸ್ ನಾಟ್ ಇದು ಅವ್ರ ಮ್ಯಾನೇಜರ್ ಹತ್ರನೂ ನನಗೆ ರಂಜಿನಿ ಅವರು ಹೇಳ್ತಾ ಇದ್ರಿ ನನಗೆ ಒಂದು ಆಶ್ಚರ್ಯ ಹೆಂಗ್ರಿ ನಿಮ್ಗೆ ಕನೆಕ್ಟ್ ಆಯಿತು ರಾಜ ಸರ್ ಜೊತೆ ಅಂತ ಹೇಳಿದಾಗ ಎಲ್ಲ ಸರ್ ಹೋಗಿ ಹೇಳಿದೆ ಅವ್ರು ಈ ರೀತಿ ಹೇಳಿದ್ರು ಅವ್ರೇನೋ ಒಪ್ಕೊಂಡ್ಬಿಟ್ರು ಸರ್ ಇವತ್ತು ಅವ್ರ ರೆಮ್ಯುರೇಷನ್ ಕೊಡೋಂತ ಕೆಪಾಸಿಟಿ ನಾವಿದೀವ ಸರ್ ಅವ್ರ ರೆಮ್ಯುನರೇಷನ್ ಕೊಡೋ ಅಂತ ಒಂದು ಇದ್ರಲ್ಲಿ ನಾವೊಂದು ಏಳು ಎಂಟು ಸಿನಿಮಾ ಮಾಡಬಹುದು ಸರ್ ಅಂದ್ರೆ ಕನ್ನಡಕ್ಕೆ ಅಂದ್ರೇನೆ ಅಷ್ಟು ಕೇಳ್ತಾರ ಅವರು ನನಗೆ ಅದೊಂದು ಹಾರ್ಟ್ ಬಿಟ್ ಸ್ಟಾರ್ಟ್ ಆಗೋಯ್ತು ಏನ್ ಮಾಡೋದು ಅಂತ ಹೇಳಿ ಅಂತ ಹೇಳಿದಾಗ ನೆಕ್ಸ್ಟ್ ಡೇ ಅವರು ಮ್ಯಾನೇಜರ್ ಫೋನ್ ಮಾಡಿ ಫೋನ್ ಮಾಡಿ ಇವ್ರು ಕೇಳಿದಾರೆ ಒಪ್ಕೊಂಡ್ರು ರೆಮಂಡ್ರೇಷನ್ ಏನು ಆ ಶಕ್ತಿ ನಮ್ಗೆ ಇಲ್ಲ ಸರ್ ಹೆಲ್ಪ್ ಮಾಡ್ತೀನಿ ಹೋಗಿ ಅಂತ ಅದೇ ಹೆಲ್ಪ್ ಅಂದ್ರೆ ಯಾವ ತರ ಹೆಲ್ಪ್ ಎಷ್ಟು ಕಮ್ಮಿ ಮಾಡ್ತಾರೆ ಹೆಂಗ್ ಕೇಳಕ್ಕಾಗುತ್ತೆ ಸರ್ ಈಗ ಏನೋ ಕೇಳುದು ಎಷ್ಟು ಕಮ್ಮಿ ಮಾಡ್ಬೋದು ಅಂತ ಕೇಳಬಹುದು ಅಷ್ಟೇ ಅವ್ರು ಇಲ್ಲ ಹೋಗಿ ಅವ್ರು ಹೇಳಿದಾರಲ್ಲ ಹೆಲ್ಪ್ ಮಾಡ್ತೀನಿ ಅಂತ ಮಾಡ್ತಾರೆ ಹೋಗಿ ಇಲ್ಲ ಪ್ಲೀಸ್ ನಮ್ ಸಮಾಧಾನಕ್ಕೊಂದು ಹೇಳಿ ಅಂದಾಗ ಇಲ್ಲ ನೀವು ಏನ್ ಅನ್ಕೊಂಡಿದಿರ ಮನ್ಸಲ್ಲಿ ಅಷ್ಟನ್ ಕೊಡಿ ಅಷ್ಟೇ ಹೆಲ್ಪ್ ಮಾಡ್ತಾರೆ ಸೊ ಅವ್ರಿಗೆ ಇಲ್ಲಿಂದ ಒಂದು ದೀರ್ಘದಂಡ ಪ್ರಣಾಮಗಳು ಯಾಕಂದ್ರೆ ಕನ್ನಡದಲ್ಲೇ ಆಗ್ಲಿ ತಮಿಳಲ್ಲೇ ಆಗ್ಲಿ ಯಾವುದೇ ಭಾಷೆ ಆಗಲಿ ಅವ್ರು ಕೊಟ್ಟಿರುವಂತ ಸಾಂಗ್ ನಲವತ್ತೈದು ಐವತ್ತು ವರ್ಷದ ಹಿಂದಿನ ಸಾಂಗು ಕನ್ನಡದ ಸಾಂಗು ಇವತ್ತು ಎಫ್ ಎಂ ನಲ್ಲಿ ಅದು ಫಸ್ಟ್ ಸಾಂಗ್ ಆಗೋಡುತ್ತೆ ಯಾವುದೇ ಆರ್ಕೆಸ್ಟ್ರಾಗಳಲ್ಲಿ ಓಡುತ್ತೆ ನಾವ್ ಎಷ್ಟೋ ಸಾಂಗ್ಗಳು ಕೇಳಿದ್ಮೇಲೂ ಈ ಸಾಂಗ್ ಕೇಳಬೇಕು ಅಂತ ಅನ್ಸುತ್ತೆ ಅದು ಇಳೆಯರಾಜ ಸರ್ ಇರುವಂತ ಒಂದು ಶಕ್ತಿ ತಾಕತ್ತು ಅವ್ರ ಮ್ಯೂಸಿಕ್ ಇರುವಂತದ್ದು ಇವತ್ ನಾವೆಲ್ಲರೂ ಸಹ ನಮ್ಮ ಸಿನಿಮಾದಲ್ಲಿ ಅವರು ಮ್ಯೂಸಿಕ್ ಕೊಡ್ತಾ ಇದಾರೆ ಅಂದ್ರೆ ನಾನ್ ತುಂಬಾ ಅದೃಷ್ಟವಂತ ಅಂತ ನಾವು ಭಾವಿಸ್ತೀವಿ ಅದ್ಭುತವಾದಂತ ಮ್ಯೂಸಿಕ್ ನ ಮಾಡಿದಾರೆ ಬಟ್ ಏನಂದ್ರೆ ಇವರೆಲ್ಲ ತುಂಬಾ ಸ್ವಾರ್ಥಿಗಳು ನನಗೆ ಇನ್ನು ಕೇಳಿಸಿಲ್ಲ ನನಗೆ ಸಾಂಗ್ ನ ಇವ್ರ ಇವರೇ ಕೇಳ್ಕೊಂಡು ಎಂಜಾಯ್ ಮಾಡ್ತಾವ್ರೆ ಯಾರ್ಯಾರು ಹೋಗ್ತಾರೆ ಇವ್ರು ಆಫೀಸ್ಗೆ ಅವ್ರಿಗೆಲ್ಲಾ ಕೇಳಿಸ್ತಾರೆ ಅವರೆಲ್ಲ ಬಂದು ನನ್ ಹೊಟ್ಟೆ ಅವ್ರು ಇರ್ತಾರೆ ಮಗ ಸಾಂಗ್ ಮಾಡಿದಾರೆ ಮಗ ಇಳಿಯಾಸ್ ಅವರು ಅಯ್ಯೋ ನಿನ್ ಕೇಳಿಲ್ವಾ ಅಂತ ಕೇಳಿರಾಗು ನಮ್ ದೇವ್ರನೆ ಕೇಳಿಲ್ಲ ಇನ್ ಯಾರೋ ಬರ್ತಾರೆ ಮಗ ಆಫೀಸ್ ಹೋಗಿದ್ದೆ ಏನೋ ಸಾಂಗ್ ಅದು ಅಯ್ಯೋ ಅಯ್ಯೋ ಅಂತ ನಮಗ್ ಸಾಂಗ್ ಕೇಳ್ಸಲ್ಲ ಕೇಳಿದೆ ಸರ್ ನಿಮ್ಗೊಂದು ಸರ್ಪ್ರೈಸ್ ಪ್ಯಾಕೇಜ್ ಕೊಡ್ತೀವಿ ಸರ್ ಅಂತ ಸರ್ ಸರ್ ಕರೆದ್ರೆ ಅರ್ಧ ರಾತ್ರಿ ಹೋಗ್ಬಿಡ್ತೀನಿ ಸರ್ ಅದನ್ನು ಕರಿಯಲ್ಲ ಸರ್ ನಮ್ಗೆ ಅದಕ್ಕೂ ಕರಿಯಲ್ಲ ಈ ಟೈಟ್ಲು ನೋಡಿ ನನಗೆ ಸಸ್ಪೆನ್ಸ್ ಆಗಿ ಇಟ್ಬಿಟ್ಟು ಈ ಟೈಟ್ಲ್ ಒಂದು ವಾರದಿಂದ ಜಗಳ ಮುನ್ಸಾಟಗಳು ಈ ಟೈಟ್ಲ್ ನಮ್ಗೆ ಇಷ್ಟ ಆಗಿಲ್ಲ ಅಂತ ನಾನು ಅವ್ರು ಇಲ್ಲ ಈ ಟೈಟ್ಲ್ ಇಷ್ಟ ಆಗಿದೆ ಏನೋ ಒಂದು ಕ್ರಿಯೇಟ್ ಮಾಡುತ್ತೆ ಹೆಂಗ್ ಕ್ರಿಯೇಟ್ ಮಾಡತ್ತೆ ಹೇಳಿ ಅಂತ ನಾನು ಹಿಂಗೆಲ್ಲ ನಮ್ಮಲ್ಲಿ ಎಷ್ಟು ಕಿತ್ತಾಟಗಳು ಆಗಿದೆ ಅಂದ್ರೆ ಬಟ್ ಬಟ್ ಅದಕ್ಕೆ ಏನೋ ಒಂದು ಕೊಡ್ತಾರೆ ಹೇಳಿ ಈ ಟೈಟ್ಲ್ ಏನು ಸರ್ ಇದಕ್ಕೊಂದು ಡೆಫಿನೇಷನ್ ಕೊಡ್ತೀವಿ ನೋಡಿ ಸರ್ ನಿಮ್ಗೆ ಇಷ್ಟ ಆಗೋತಾರ ಅಂತ ಇವತ್ತು ನಿಜಕ್ಕೂ ಮನಸ್ಸು ತುಂಬಿ ಬಂತು ಆ ಟೈಟ್ ನೋಡಿ ಎಲ್ಲರೂ ಎಕ್ಸೈಟ್ ಆಗಿದ್ದಾರೆ ನನಗೂ ತುಂಬಾ ಎಕ್ಸೈಟ್ ಆಗಿದೆ ಮೋಸ್ಟ್ಲಿ ನನ್ನ ಒಂದು ಡಿಸಿಷನ್ ರಾಂಗ್ ಅಂತ ನನಗೆ ಅನ್ನಿಸ್ತಾ ಇದೆ ಸೊ ಹಾಗಾಗಿ ಥ್ಯಾಂಕ್ ಯು ಸೋ ಮಚ್ ಇಂತ ಟೀಮ್ ಜೊತೆನಲ್ಲಿ ನಾನು ಕೆಲಸ ಮಾಡ್ತಾ ಇರೋದಕ್ಕೆ ಆ ಎಲ್ಲ ನಮ್ಮ ಹುಡುಗರು ಇಲ್ಲಿ ಯಾರು ಅಸೋಸಿಯೇಟ್ ಡೈರೆಕ್ಟರ್ ಅಸಿಸ್ಟೆಂಟ್ ಡೈರೆಕ್ಟರ್ ನನ್ನ ಮ್ಯಾನು ಇವೆಲ್ಲ ಏನೂ ಇಲ್ಲ ಐ ಹೋಗಲ್ ಮೊಟ್ಟೆ ಟ್ರೈ ಇಡ್ಕೊಂಬಂದ್ರು ಅಂದ್ರೆ ಪಾಪ ನಮ್ ಡೈರೆಕ್ಟರ್ ಓಡಾಕ್ತಾ ಇರ್ತಾರೆ ನಾನ್ ಡೈರೆಕ್ಟರ್ ನೀವ್ ಯಾಕೆ ಹೋಗ್ತೀರಾ ಬಂದ್ರೆ ಇಲ್ಲ ಇರಿ ಸಾರ್ ತಗೊಳ್ಳಿ ಸರ್ ಅಂತಾರೆ ಹಿಂಗೆ ಟೀಮು ಕಷ್ಟ ಪಡ್ತಾ ಇದೆ ಸರ್ ಸರ್ ನನ್ಗೊಂದು ಜೋಡಿ ಇದೆ ಸರ್ ಪ್ರೇಮ್ ಮಾಡೋ ಸಿನಿಮಾದಲ್ಲಿ ಜೋಡಿ ಇಲ್ಲ ಅಂದ್ರೆ ಹೆಂಗೆ ಸರ್ ಜೋಡಿನ ಒಂಥರ ಸ್ಪೆಷಲ್ ಏನೋ ಒಂದು ಆನ್ ಬೋರ್ಡ್ ತೊಗೊಂಡ್ಬರೋಣ ನಿಮ್ಗೆಲ್ಲ ಒಂದು ಸರ್ಪ್ರೈಸ್ ಪ್ಯಾಕೇಜ್ ಕೊಡೋಣ ಅಂತೇಳಿ ಅದು ಒಂದ್ ಕಡೆ ನಮ್ಗೆ ಸ್ವಾರ್ಥ ಅದನ್ನು ನಾವು ಪ್ರಮೋಷನ್ ಒಂದು ಒಂದು ಯುಟಿಲೈಸ್ ಮಾಡ್ಕೊಳ್ಳೋಣ ಚೆನ್ನಾಗಿ ಅನ್ನೋ ಕಾರಣಕ್ಕೆ ಜೋಡಿ ತುಂಬಾ ಸುಂದರವಾದ ಹುಡುಗಿನ ಈ ಸಿನಿಮಾಗ್ ಆಯ್ಕೆ ಮಾಡಿದೀವಿ ಸದ್ಯದಲ್ಲೇ ಇಂಟ್ರೊಡ್ಯೂಸ್ ಮಾಡಿಸ್ತೀವಿ ನಿಮ್ಗೂ ಖುಷಿ ಆಗುತ್ತೆ ಹುಟ್ಟದ ಹಬ್ಬಕ್ಕೆ ವಿಶ್ ಮಾಡ ಇನ್ನೊಂದು ತುಂಬಾ ಎಂಥ ವಿಷಯ ಸಾರಿ ಮಾಡ್ತದೆಲ್ಲಾರು ಏನಂದ್ರೆ ನಮ್ಮ ಟೈಟಲ್ ಲಾಂಚ್ ಟ್ರೈಲರ್ ಲಾಂಚ್ಗಳನ್ನ ಸೂಪರ್ ಸ್ಟಾರ್ ಗಳನ್ನ ಕರೆದು ಮಾಡಿಸ್ತಾರೆ ನಮ್ಮ ಹೆಮ್ಮೆ ಏನು ಅಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿಯ ಫ್ಯೂಚರ್ ಸೂಪರ್ ಸ್ಟಾರ್ ಗಳ ಲಾಂಚ್ ಮಾಡಿಸಿದೀವಿ ಥ್ಯಾಂಕ್ಸ್ ನೋಡ್ರಿ ಎಲ್ಲಾ ಕನ್ನಡದ ಫ್ಯೂಚರ್ ಸೂಪರ್ ಸ್ಟಾರ್ ಗಳಿಗೂ ಸಹ ಬಂದು ನೀವೆಲ್ಲ ಪ್ರೀತಿಯಿಂದ ಇವತ್ತು ನನಗೆ ವಿಶ್ ಮಾಡಿ ನಮ್ಮ ಟೈಟಲ್ ಲಾಂಚ್ ನ ಮತ್ತೆ ಪೋಸ್ಟರ್ ಲಾಂಚ್ನ ಮಾಡ್ಕೊಟ್ಟಿದ್ದೀರಾ ಧನ್ಯವಾದಗಳು ಲವ್ ಯು ಆದಷ್ಟು ಬೇಗ ಸ್ವಲ್ಪ ಎತ್ತರಕ್ ಬೆಳಿರಿ ಚೆನ್ನಾಗಿ ಬೆಳಿರಿ ಕನ್ನಡ ಇಂಡಸ್ಟ್ರಿ ಸೂಪರ್ ಸ್ಟಾರ್ ಗಳಾಗಿ ಬೇಗ ಬೇಗ ಲಾಂಚ್ ಆಗ್ರಿ ಓಕೆನಾ ಯು ಬಂದಿರತಕ್ಕಂಥ ಎಲ್ಲರಿಗೂ ಲವ್ ಯು ಲವ್ ಯು ಲವ್ ಯು ಒಂದ್ ಯು ಒಂದೇ ನಿಮಿಷ ನೀವು ತುಂಬಾ ಚೆನ್ನಾಗಿದ್ದೀರಾ